ಹಾಯ್ ಹಲೋ ವೀಕ್ಷಕರೇ ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಗೆ ಸ್ವಾಗತ ಸುಸ್ವಾಗತ ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸ್ಆಪ್ ನಂಬರ್ ಆಗಿರುತ್ತೆ ಈ ವಾಟ್ಸ್ಆಪ್ ನಂಬರ್ಗೆ ಒಂದು ಹಾನಿ ಮೆಸೇಜ್ ಹಾಕಿಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತೆ ಫೋಟೋಸ್ ಕೂಡ ಕರೆಕ್ಟ್ ಆಗಿ ಹಾಕಿ ನಿಮ್ಮ ಫ್ರೆಂಡ್ಸ್ಗಳು ಗಾಡಿ ಇದ್ರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡಕ್ ಯಾರು ಹೋಗ್ಲಿಕ್ಕೆ ಹೋಗಬೇಡಿ ಯಾಕಂದ್ರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ ಯಾಕಂತಂದ್ರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ ಇನ್ನೊಂದು ವಿಷಯ ಏನಪ್ಪಾ ಅಂತ ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ ಆ ಯೂಟ್ಯೂಬ್ ಚಾನಲ್ ಅಲ್ಲಿ ನನ್ನ ವಯಸ್ಸು ಯಾರೆಲ್ಲ ಕೇಳಿರ್ತೀರ ಈ ಯೂಟ್ಯೂಬ್ ಚಾನಲ್ ಅಲ್ಲಿ ಗುರುತು ಹಿಡ್ದೇ ಹಿಡ್ತೀರಾ ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಾಗ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಮತ್ತೆ ನಿಮ್ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತೆ ಬೆಲ್ಲೈಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ ಆ ಯೂಟ್ಯೂಬ್ ಚಾನಲ್ ಯಾವ ಸಪೋರ್ಟ್ ಮಾಡಿದರೆ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ತಂದ್ಕೊಂಡಿದ್ದೀನಿ ಮಾಡಿ ಅಂತ ಕೇಳ್ಕೊತಾ ಇದೀನಿ ಫ್ರೆಂಡ್ಸ್ ಇನ್ನು ಗಾಡಿ ಓನರ್ ಏನ್ ಹೇಳಿದರೆ ಕೇಳ್ಕೊಂಬರ ಬನ್ನಿ ಹಲೋ ಹಲೋ ಸರ್ ಟಾಟಾ ಎ ಸಿ ಗೋಲ್ಡ್ ಗಾಡಿ ಕಳ್ಸಿ ಕೊಟ್ಟಿದ್ರಲ್ಲ ಗೂಡ್ ಸ್ವೀಕಲ್ ಹೌದ್ರಿ ಸರ್ ಓಕೆ ಏನಾಯ್ತು ರೀ ಸರ್ ಮಾಡಲ್ಲ ಹದಿನೆಂಟು ಹದಿನೆಂಟು ಎಂಡು ಹತ್ತೊಂಬತ್ತೈತ್ರಿ ಹೌದು ಸರ್ ಹತ್ತೊಂಬತ್ತಕ್ಕೆ ಇನ್ನೊಂದು ಹನ್ನೆರಡು ಹದಿಮೂರು ದಿನ ಕಮ್ಮಿ ಇದೆ ಅಷ್ಟೇ ಓಕೆ ಓನರ್ ಎಷ್ಟು ಆಗಿರಿ ಫಸ್ಟ್ ಓನರ್ ಸರ್ ಇನ್ನು ತೊಗೊಳೋರು ಸೆಕೆಂಡ್ ಓನರ್ ಓಕೆ ರನ್ನಿಂಗ್ ಎಲ್ಲ ಎಷ್ಟು ಆಗಿತ್ತು ರೀ ಸರ್ ರನ್ನಿಂಗ್ ಎಷ್ಟು ಆಗಿತ್ತು ಸರ್ ಕಿಲೋಮೀಟ್ರ್ ಕಿಲೋಮೀಟ್ರ್ ಸರ್ ಅಷ್ಟೊಂದು ಇದು ಮಾಡಿಲ್ಲ ಸರ್ ಐ ಒಂದು ಲಕ್ಷ ಐದು ಸಾವಿರ ಹತ್ತು ಸಾವಿರ ಹೋಗಿರ್ಬೋದು ಸರ್ ಓಕೆ ಟೈರ್ ಕಂಡೀಷನ್ ಹೆಂಗೈತ್ರಿ ಇವಾಗ ಮುಂದ್ಗಡೆದು ಹಿಂದ್ಗಡೆದು ಮತ್ತೆ ಸ್ಟೆಪ್ನಿ ಇದು ಟೈರ್ ಸರ್

ಏನಿಲ್ರಿ ಸರ್ ನೀಟಾಗಿ ಐತ್ರಿ ಬಾಡಿ ಕಂಡೀಷನ್ ಇಂಜಿನ್ ಕಂಡೀಷನ್ ಸಿಂಗಲ್ ನಾವು ಸಿಂಗಲ್ ಹ್ಯಾಂಡಲ್ಲಿ ಓಡಿದ್ವಿ ಸರ್ ಗಾಡಿ ಮೊನ್ನೆ ರೀಸೆಂಟ್ ಆಗಿ ಸರ್ ಏಳು ಸಾವಿರ ರೂಪಾಯಿ ಕೊಟ್ಟು ಇದ್ರಲ್ಲಿ ಶೋರೂಮ್ ಸರ್ವಿಸ್ ಆಗಿದೆ ಸರ್ ಹಾ ಚೇಂಜ್ ಆಗಿ ಒಂದು ಹಾ ಸರ್ ಹಾ ಚೇಂಜ್ ಆಗಿ ಅರವತ್ತು ಒಂದ್ ಐವತ್ತು ಕಿಲೋಮೀಟರ್ ಓಡೇತ ಸರ್ ಅಷ್ಟೇ ಆಮೇಲೆ ಒಂದ್ ತಿಂಗಳಿಂದ ಹೊಸದು ತಾಡ್ಪಾಲ್ ಹಾಕಿದೀವಿ ಆಮೇಲೆ ಇದು ಸರ್ ಮೊನ್ನೆ ಇದೆ ವರ್ಷದಲ್ಲಿ ಇಪ್ಪತ್ತೈದರಲ್ಲಿ ಫಸ್ಟ್ ತಿಂಗಳಲ್ಲಿ ಡಾಕ್ಯುಮೆಂಟ್ಸ್ ಹಾಕಿದೀವಿ ಪ್ರೆಸ್ ಮಾಡಿಸಿದ್ರಾ ಡಾಕ್ಯುಮೆಂಟ್ ಸೆಪ್ಸಿ ಇನ್ಶೂರೆನ್ಸು ಓಕೆ ಗಾಡಿ ಆಕ್ಸಿಡೆಂಟ್ ಆಗೋದು ರೀಪೇಂಟು ಡಂತು ಕ್ಲಾಸಸ್ ಟಿಂಕ್ರಿಂಗ್ ಕೆಲಸ ಸಣ್ಣ ಪುಟ್ಟ ಮೇನರ್ ಕೆಲಸ ಮತ್ತೆ ಮುಂದಗಡೆ ಗ್ಲಾಸ್ ಆಗಿರ್ಬೋದು ಡೋರ್ ಗ್ಲಾಸ್ ಆಗಿರ್ಬೋದು ಎಲ್ಲ ಕರೆಕ್ಟ್ ಆಗಿದೆಯಾ ಹಾಂ ಸರ್ ಕರೆಕ್ಟ್ ಆಗಿದೆ ಲೆಫ್ಟ್ ಸೈಡಲ್ಲಿ ಒಂದು ಚೂರ ಒಂದು ಕ್ರ್ಯಾಕ್ ಇದೆ ಸರ್ ಈ ಹುಡುಗರು ನಿಂತಾಗ ಏನೋ ಸ್ವಲ್ಪ ಕೀಯಲ್ಲಿ ಉಜ್ಜಿದ್ದಾರೆ ಓಕೆ ಏನು ಕೊಡ್ತೈತ್ರಿ ಸರ್ ನಿಮ್ಮ ಕೈಯಾಗ ಮೈಲೇಜ್ ಇವಾಗ ಗಾಡಿ ಸರ್ ಒಂದು ಹದಿನೇಳು ಹದಿನೆಂಟು ಬರುತ್ತೆ ಸರ್ ನಮ್ಮ ಕೈಯಲ್ಲಿ ಓಕೆ ಲೋನ್ದಾಗೈತಿ ಫುಲ್ ಕ್ಯಾಶ್ದಾಗ ಐತ್ರಿ ಸರ್ ಇವಾಗ ಇಲ್ಲ ಸರ್ ನಾವು ಶೋರೂಮಿಂದ ತರಬೇಕಾದ್ರೆ ಲೋನ್ ಇಲ್ಲ ಹ್ಯಾಂಡ್ ಕ್ಯಾಶೇ ಮಾಡಿಬಿಟ್ರೆ ಪೂರ್ತಿ ಹೌದು ಸರ್ ಓಕೆ ಸರ್ ಮ್ಯೂಸಿಕ್ ಸಿಸ್ಟಮ್ ಹಾಕಿದಾರ ಸೌಂಡು ಇಲ್ಲ ಸರ್ ಶೋರೂಮಿಂದ ಬಂದೇ ಇಲ್ಲ ಓಕೆ ಶೀಟ್ ಕವರತೆಲ್ಲ ಕರೆಕ್ಟಾಗಿ ಐತಿಲ್ಲ ರೀ ಜಟ್ರಾಗ ಹಾಂ ಸರ್ ಅದು ಏನು ಅರ್ದಿಲ್ಲ ಸರ್ ಓಕೆ ಏನು ಹೇಳೋತ್ರಿ ಸರ್ ಇದಕ್ಕೆ ರೇಟ್ ಸರ್ ಒಂದು ಮೂರು ಹೇಳ ನನ್ನ ಫ್ರೆಂಡಿಗೆ ಹ್ಞೂ ಮೂರು ಲಕ್ಷ ಸರ್ ಹದಿನೆಂಟು ಎಂಟು ಮಾಡಲು ಹೌದು ಸರ್ ಓಕೆ ಕೊಡೋ ರೇಟ್ ಏನು ಮೂರು ಲಕ್ಷ ಹೇಳಬೇಕಂತ ಇದ್ದೀರಾ ಕೊಡೋ ರೇಟು ಸರ್ ಬರಲಿ ಸರ್ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಲ್ಲ ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ ಹೌದು ಸರ್ ಓಕೆ ಅಂದರೆ ನಿಮ್ದು ಎರಡು ಎಪ್ಪತ್ತರ ತನಕ ಕೊಡೋಕ್ಕಾಗುತ್ತಾ ಗಾಡಿದು ಎರಡು ಸ್ವಲ್ಪ ಕಡಿಮೆ ಆಗುತ್ತೆ ಅರವತ್ತು ಸಾವಿರ ರೂಪಾಯಿ ರೀಸೆಂಟಾಗಿ ಹ್ಞೂ ಯಾಕಂದರೆ ಏನೇನು ರೇಟ್ ಹೇಳಿದ್ರು ಮಾರ್ಕೆಟಿಂಗ್ ಏನಿರುತ್ತೆ ಅದಕ್ಕೆ ಹೋಗುತ್ತೆ ಅದಕ್ಕೋಸ್ಕರ ನೀವು ನೋಡಿ ಆದಷ್ಟು ಹೆಚ್ಚು ಕಮ್ಮಿ ಮಾಡಿಕೊಡೋ ಪ್ರಯತ್ನ ಮಾಡಿ ಗಾಡಿ ಸೇಲ್ ಆಗ್ಬೇಕಂದ್ರೆ ಹೌದಾ ಹಾಂ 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 ಆಗಲಿ ಆಗಲಿ ಸರ್ ಓಕೆನಾ ಯಾಕಂದ್ರೆ ನೀವು ಲಕ್ಷ ಹೇಳಿ ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ತೀನಿ ಯಾಕಂದ್ರೆ ಯಾಕಂದರೆ ಎರಡು ತೊಂಬತ್ತಿಗೆ ಹೋಗೋದನ್ನು ಆಗುತ್ತೆ ಯಾಕಂದ್ರೆ ಹದಿನೆಂಟು ಇದು ಗಾಡಿ ಗೋಲ್ಡ್ ಅದರಲ್ಲಿದೆ ಹೌದಾ ಹ್ಮ್ ನೋಡಿ ಕೊಡಿ ಆದಷ್ಟು ಓಕೆನಾ ಓಕೆ ಸರ್ ನಮ್ಮ ಲೊಕೇಶನ್ ಸರ್ ಇದು సార్ లొకేషన్ చంద ఇరూరల్ సార్ గాడీ బెంగూరా ఎలక్ట్రాన్స్ సిటీ చంద ఓకే సార్ ఇదే సార్ తమ కాంటాక్ట్ నంబరు హౌదు సార్ ఓకే అప్డేట్ ఓకేనా ఓకే సార్ ఓకే సార్